ನಮಸ್ಕಾರ ಸ್ನೇಹಿತರೆ, Gnanavi's aduge maneಗೆ ಸ್ವಾಗತ. ಈ ಚಪಾತಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಹಣ್ಣು ಯೂಸ್ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ಅದು ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಹಣ್ಣು ಇದ್ದೇ ಇರುತ್ತೆ. ಈ ಥರ 3 ಕಪ್ಪಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನಾವೊಂದು ಬಾಳೆಹಣ್ಣು, 3 ಕಪ್ಪು ಗೋಧಿ ಹಿಟ್ಟಿಗೆ ಒಂದು ಬಾಳೆಹಣ್ಣು ಸರಿ ಹೋಗುತ್ತೆ. ನೀವು ಜಾಸ್ತಿ ಪ್ರಮಾಣದಲ್ಲಿ ಬೇಕಾದ್ರೆ ತಗೋಬೋದು, ಅಂದರೆ 2 ಬಾಳೆಹಣ್ಣು ಹಾಕಬೇಕಾಗುತ್ತೆ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬಾಳೆಹಣ್ಣು ಅಷ್ಟೇ ಈ ಥರ ಚಿಕ್ಕದಾಗೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಬಾಳೆಹಣ್ಣು ಕ್ಲೀನಾಗಿ ಹಿಟ್ಟಿಗೆ ಹೊಂದ್ಕೋಬೇಕು, ಆ ಥರ ಕಲಿಸ್ಕೋಬೇಕಾಗುತ್ತೆ. ನಾವು ಇದು ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕ್ಲೀನಾಗಿ ಬಾಳೆಹಣ್ಣು ಮತ್ತು ಗೋಧಿ ಹಿಟ್ಟು ಎರಡೂ ಹಿಟ್ಟಿಗೆ ಹೊಂದ್ಕೋಬೇಕಾಗುತ್ತೆ. ಆ ಥರ ಕಲಿಸ್ಕೊಂಡಿದ್ದೀನಿ ನೋಡಿ. ಈ ಥರ ನಾವು ಕೈಯಲ್ಲಿ ಸ್ವಲ್ಪ ಹಿಟ್ಟು ತಗೊಂಡು ಈ ರೀತಿ ಮಿದ್ದಿದ್ರೆ ನಾವು ಸ್ವಲ್ಪ ಕೂಡ ಅದು ಹಿಟ್ಟು ಕೆಳಗಡೆ ಬೀಳಬಾರ್ದು, ಆ ರೀತಿ ಉಂಡೆ ಥರ ಹಾಕಬೇಕು. ಆ ರೀತಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಹೊಂದ್ಕೋಬೇಕಾಗುತ್ತೆ. ಗೋಧಿ ಹಿಟ್ಟು ಮತ್ತು ಬಾಳೆಹಣ್ಣು ಇಷ್ಟು ಎಲ್ಲ ಆದಮೇಲೆ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕ್ಲೀನಾಗಿ ಕಲಿಸ್ಕೋಬೇಕು. ನಾವು ಸೇಮ್ ಚಪಾತಿ ಯಾವ ರೀತಿ ಕಲಿಸ್ಕೋತೀವೋ ಸೇಮ್ ಅದೇ ಮೆಥಡಲ್ಲಿ ಕಲಿಸ್ಕೋಬೇಕಾಗುತ್ತೆ. ಚಪಾತಿ ಹಿಟ್ಟನ್ನ ಯಾವುದೇ ಕಾರಣಕ್ಕೂ ನಾವು ಗಟ್ಟಿಯಾಗಿ ಕಲಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಅದು ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನಮಗೆ ಚಪಾತಿ ಉಜ್ಜೋದಕ್ಕೂ ಕ್ಲೀನಾಗಿ ಬರೋಲ್ಲ, ಹಾಗೆ ಬೇಯಿಸ್ಬೇಕಾದ್ರೂ ಅಷ್ಟೇ ಉಬ್ಬಿ ಬರೋಲ್ಲ, ತಿನ್ನೋದಕ್ಕೂ ಅಷ್ಟು ಚೆನ್ನಾಗಿರಲ್ಲ. ಈ ರೀತಿ ಸಾಫ್ಟಾಗಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರೋದು. ಅಕಸ್ಮಾತಾಗಿ ನೀವು ಬಾಳೆಹಣ್ಣು ಇಲ್ಲ ಹಾಲು ಹಾಕಿ ಕೆಲವರು ಕಲಿಸ್ತಾರೆ, ಹಾಲು ಮೊಸರು ಎಣ್ಣೆ ನೀವೇನೇ ಹಾಕಿ ಕಲಸಿದ್ರು ಕ್ಲೀನಾಗಿ ಇದೇ ಥರ ಸಾಫ್ಟಾಗಿ ಕಲಸಿಟ್ಕೊಂಡ್ರೆ ತುಂಬ ಚೆನ್ನಾಗೇ ನಮಗೆ ಚಪಾತಿ ಬರೋದು. ಒಂದು 10 ನಿಮಿಷ ಇಲ್ಲ ಒಂದು 15 ನಿಮಿಷ ಆದರೆ ಸಾಕು ನೆಂದರೆ ಇದು. ನಾನು ಒಂದು 10 ನಿಮಿಷ ಆಗಿತ್ತು. ಸ್ವಲ್ಪ ಕಿಚನ್ ಕ್ಯಾಬಿನೆಟ್ ಮೇಲೆ ಹಾಕ್ಕೊಂಡು ಕ್ಲೀನಾಗಿ ನಾದ್ಕೊಂಡು ಈ ಥರ ಉಂಡೆ ಮಾಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ಗಾತ್ರ ಅಷ್ಟು ಉಂಡೆ ಮಾಡ್ಕೊಂಡಿದ್ದೀನಿ. ಇಷ್ಟರಲ್ಲಿ ನನಗೆ ಒಂದು 9 ಚಪಾತಿ ಆಗುತ್ತೆ ಅಷ್ಟೇ. ನಾನು ಕಮ್ಮಿನೇ ಹಿಟ್ಟು ತಗೊಂಡಿದ್ದೆ, ಒಂದು 4 ಜನಕ್ಕೆ ಸರಿ ಹೋಗುತ್ತೆ ಇದು. ಚಪಾತಿನ ಒಂದು ಉಂಡೆ ಎತ್ಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಂಗೆ ಇಷ್ಟು ಹಿಟ್ಟೇ ಸಾಕಾಗುತ್ತೆ, ಇನ್ನು ಜಾಸ್ತಿ ಹಿಟ್ಟು ಹಾಕೊಳ್ಳೋದಕ್ಕೆ ಹೋಗಲ್ಲ. ನೋಡಿ, ಫಸ್ಟು ಈ ರೀತಿ ಸೆಂಟ್ರಲ್ಲಿ ಉಚ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ತಿರುಗಿಸಿ ತಿರುಗಿಸಿ ಕ್ಲೀನಾಗಿ ಉಚ್ಕೋಬೇಕಾಗುತ್ತೆ. ಕೆಲವ್ರಿಗೆ ರೌಂಡಾಗಿ ಉಚ್ಕೊಳ್ಳೋದಕ್ಕೆ ಬರಲ್ಲ, ಅವರು ಅಷ್ಟೇ ಈ ಮೆಥಡಲ್ಲಿ ಮಾಡಿಕೊಂಡ್ರೆ ತುಂಬಾ ಕ್ಲೀನಾಗಿ ಉಚ್ಕೋಬೋದು. ನೋಡಿ, ಒಂದು ಇಷ್ಟು ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ದು, ಆ ಹಿಟ್ಟೆಲ್ಲ ಕ್ಲೀನಾಗಿ ಎಲ್ಲ ತಿರುಗಿಸಿ ಉಚ್ಕೋಬೇಕಾಗುತ್ತೆ. ಒಂದು ಸರಿ ಈ ಥರ ಉಜ್ಜಿದಾದಮೇಲೆ ಈ ರೀತಿ ನಾವು ಕೈಯೆಲ್ಲ ತಿರುಗಿಸ್ಕೊಂಡು ಕ್ಲೀನಾಗಿ ಉಚ್ಕೋಬೇಕು. ಫಸ್ಟು ಸ್ಟಾರ್ಟಿಂಗ್ ನಾವು ಉಜ್ಬೇಕಾದ್ರೆ ಸೆಂಟ್ರಲ್ಲಿ ಉಚ್ಕೋಬೇಕಾಗುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಎಡ್ಜಲ್ಲಿ ಕ್ಲೀನಾಗಿ ಸೈಡಿಂದ ಕ್ಲೀನಾಗಿ ಈ ರೀತಿ ಉಜ್ಕೊಂಡ್ರೆ ಸಾಕು. ಸೆಂಟ್ರಲ್ಲಿ ಉಜ್ಜೋ ಅವಶ್ಯಕತೆ ಇರಲ್ಲ. ಆಮೇಲೆ ಈ ಥರ ಸೈಡಿಂದ ಉಜ್ಕೊಂಡ್ರೆ ಸಾಕಾಗುತ್ತೆ. ನಮಗೆ ಎಲ್ಲಿ ದಪ್ಪ ಅಂತ ಅನಿಸುತ್ತೆ, ಚಪಾತಿ ಹಿಟ್ಟು ಎಲ್ಲಿ ದಪ್ಪ ಅಂತ ಗೊತ್ತಾಗುತ್ತೆ ನಮ್ಗೆ ಉಜ್ಬೇಕಾರೆ, ಅಲ್ಲಿ ಲಟ್ಟಣಿಗೆಲ್ಲಿ ಈ ಥರ ಸ್ವಲ್ಪ ಎಳ್ಕೊಂಡ್ರೆ ಸಾಕು, ತುಂಬ ತೆಳುವಾಗಿ ಉಜ್ಕೋಬೋದು. ನೋಡಿ, ಇಷ್ಟು ತೆಳುವಾಗಿ ಉಜ್ಕೊಂಡಿದ್ದೀನಿ ನಾನು.
ಸೇಮ್ ಪೇಪರ್ ಥರನೇ ನಾನು ಉಜ್ಕೊಂಡಿದ್ದೀನಿ. ಅಷ್ಟು ತೆಳುವಾಗಿ ಉಜ್ಕೋಬೋದು ಚಪಾತಿ ಹಿಟ್ಟನ್ನ ನಾನು ಕಲಸಿರೋ ಅಂಥ ಹದದಲ್ಲಿ ಕಲಿಸ್ಕೊಂಡ್ರೆ. ಹಂಚಿಗೂ ಅಷ್ಟೇ ಸ್ವಲ್ಪ ಕೂಡ ಎಣ್ಣೆನೇ ಸ್ಪ್ರೆಡ್ ಮಾಡಿಲ್ಲ, ಹಾಗೆ ಹಾಕ್ಕೊತಾ ಇದ್ದೀನಿ. ಚಪಾತಿಗೂ ಅಷ್ಟೇ ಎಣ್ಣೆನೇ ಕೂಡ ಸ್ವಲ್ಪ ಕೂಡ ನಾನು ಯೂಸೇ ಮಾಡಿಲ್ಲ. ಈ ಚಪಾತಿ ಮಾಡಬೇಕಾದ್ರೆ ಎಣ್ಣೆನೇ ಹಾಕೋದಕ್ಕೆ ಹೋಗಿಲ್ಲ, ನಾನು ಹಾಗೆ ಸುಟ್ಕೊತಾ ಇದ್ದೀನಿ ಚಪಾತಿನೂ. ಈ ಥರ ಒಂದು ಸೈಡ್ ಹಾಕಿದ್ದಾದಮೇಲೆ ಒಂದು 10 ಸೆಕೆಂಡ್ಗೆ ಎತ್ತಿ ಮತ್ತೆ ಉಲ್ಟಾ ಹಾಕಬೇಕಾಗುತ್ತೆ. ಮತ್ತೆ 10 ಸೆಕೆಂಡ್ಗೆ ಎತ್ತಿ ಉಲ್ಟಾ ಹಾಕ್ಕೊಂಡ್ರೆ ನಮ್ಗೆ ಆವಾಗ ಚಪಾತಿ ಕ್ಲೀನಾಗಿ ಪರ್ಫೆಕ್ಟಾಗಿ ಎಲ್ಲ ಒಂದೇ ಥರ ಬೇಯುತ್ತೆ. ನೋಡಿ, ಈ ಥರ ಬೇಯ್ತೈತೆ. ನಾನು ಇದು ವೀಡಿಯೋನ ಎಡಿಟೇ ಮಾಡೋಕ್ಕೋಗಿಲ್ಲ. ಚಪಾತಿ ಹಾಕಿದ್ದು ಬೇಯಿಸೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನಾನು ಎಣ್ಣೆ ಏನು ಯೂಸ್ ಮಾಡಿಲ್ಲ. ನಾನು ಯಾವ ರೀತಿ ಬೇಯಿಸ್ತೀನಿ ಅಂತ ನಿಮಗೆ ಗೊತ್ತಾಗಬೇಕು ಅಂತ ಅಂದ್ಬಿಟ್ಟು ನಾನು ಇದನ್ನು ಎಲ್ಲೂ ಎಡಿಟೇ ಮಾಡಿಲ್ಲ. ನಾನು ಹಾಗೆ ನಿಮಗೆ ಇದು ಮಾಡ್ತಾಯಿದ್ದೀನಿ. ನಾನು ಉರಿನೂ ಅಷ್ಟೇ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ಲೋ ಫ್ಲೇಮಲ್ಲಿ ಇಟ್ಟಿಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿಲ್ಲ, ಹೈ ಫ್ಲೇಮಲ್ಲಿ ಇಟ್ಟು ನಾನು ಬೇಯಿಸ್ಕೊತಾ ಇದ್ದೀನಿ. ಚಪಾತಿ ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ಲೀನಾಗಿ ಉಬ್ಬಿ ಬರ್ತೈತೆ. ಇಲ್ಲಿ ನಾನು ತುಂಬ ಪೇಪರ್ ಥರನೇ ಉಜ್ಕೊಂಡಿದ್ದೆ, ಆದರೂ ಕೂಡ ನೋಡಿ ಎಷ್ಟು ಕ್ಲೀನಾಗಿ ಉಬ್ಬಿ ಬಂದೈತೆ. ಎಣ್ಣೆ ಕೂಡ ಸ್ವಲ್ಪ ಕೂಡ ಹಾಕಿಲ್ಲ. ಇಷ್ಟು ಚೆನ್ನಾಗಿ ನಾವು ಚಪಾತಿ ಮಾಡ್ಕೋಬೋದು ಬಾಳೆಹಣ್ಣಿಂದ. ನೀವು ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಮನೆಯಲ್ಲಿ ಬಾಳೆಹಣ್ಣು ಹಾಕಿದ್ದೀನಿ ಅಂತ ಯಾರಿಗೂ ಗೊತ್ತಾಗಲ್ಲ. ನಾನು ಬಾಳೆಹಣ್ಣು ಹಾಕಿದ್ದೀನಿ ಅಂತ ಯಾರಿಗೂ ಹೇಳಲಿಲ್ಲ, ಆದರೂ ಸೇಮ್ ತಿಂದರು ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ನೋಡಿ, ಎಲ್ಲನೂ ಒಂದೇ ಥರ ಬೇಯಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಎಲ್ಲನೂ ಒಂದೇ ಥರ ಬೇಯ್ತೈತೆ. ನಾನು ಸ್ವಲ್ಪ ಇಲ್ಲಿ ರೋಸ್ಟಾಗಿ ಬೇಯಿಸ್ಕೊತೀನಿ. ರೋಸ್ಟ್ ಆದ್ರೂ ಸಾಫ್ಟಾಗಿರುತ್ತೆ. ಸ್ವಲ್ಪ ನೋಡಿ, ಈ ಥರ ಬೇಯಿಸ್ಕೊಂಡಿದ್ದೀನಿ ನಾನು. ನಿಮ್ಗೆ ಇನ್ನು ಸ್ವಲ್ಪ ಮೆತ್ತಗೆ ಇರಲಿ ಅಂದರೆ ಹಾಗೆ ಎತ್ಬೋದು. ನೋಡಿ, ಇಷ್ಟು ಬೇಯಿಸ್ಕೊಂಡಿದ್ದೀನಿ. ಇಷ್ಟು ಬೇಯಿಸ್ಕೊಂಡ್ರೆ ಸಾಕು ನನಗೆ. ನೋಡಿ, ಇವಾಗ ಎತ್ತಿಟ್ಕೊತಾ ಇದ್ದೀನಿ. ಎಲ್ಲನೂ ಅದೇ ಥರ ಬೇಯಿಸ್ಕೊಂಡಿದ್ದೆ. ನೋಡ್ತಾ ಇರ್ಬೋದು ನೀವು, ಇಷ್ಟು ಚೆನ್ನಾಗಿ ಬೆಂದೈತೆ. ನೋಡಿ, ಇಷ್ಟು ಆಗೈತೆ. ಇಷ್ಟು ಬೇಯಿಸ್ಕೊಂಡಿದ್ದಾದಮೇಲೆ ಚಪಾತಿ ಎಲ್ಲ ತುಂಬ ಸಾಫ್ಟಾಗೈತೆ. ಇನ್ನು ಸ್ವಲ್ಪನ ಮಕ್ಳಿಗೆ ಅಂತ ಟ್ರಯಾಂಗಲ್ ಶೇಪಲ್ಲಿ ನಾನು ಬೇಯಿಸ್ಕೊತೀನಿ. ನೋಡಿ, ಈ ಥರ ಟ್ರಯಾಂಗಲ್ ಶೇಪಲ್ಲಿ ಕೂಡ ಉಜ್ಜಿಟ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹಾಗೆ ಕಮೆಂಟ್ ಕೂಡ ಮಾಡಿ. Thank you for watching.